ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಅರಗಿನ ದೇಗುಲದಲ್ಲಿ ಒಂದು ಉರಿಯ ಲಿಂಗವ ಕಂಡೆ, ಮತ್ತೆ ದೇವರ ಪೂಜಿಸುವರಾರು ಇಲ್ಲ. ಉತ್ತರ ಪಥದ ದರ್ಶನಾದಿಗಳಿಗೆ ಸುತ್ತಿ ಮುತ್ತಿದ ಮಾಯೆ ಎತ್ತಲಿಕೆ ಹೋಯಿತು. ಮರನೊಳಗಣ ಕಿಚ್ಚು ಮರನ ಸುಟ್ಟುದ ಕಂಡೆ, ಗುಹೇಶ್ವರನೆಂಬ ಲಿಂಗವಲ್ಲಿಯೇ ನಿಂದಿತ್ತು. ಈ ವಚನದ ಸಾರ ಹೀಗಿದೆ. ನಶ್ವರವಾದ ದೇಹದಲ್ಲಿ ಜ್ಯೋತಿ ಸ್ವರೂಪದ ಲಿಂಗವಿದೆ, ಅದನ್ನು ಪೂಜಿಸುವವರು ಇಲ್ಲ. ಆದರೆ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸಿ ಉತ್ತರ ಮುಖ ಸಾಧನೆ ಮಾಡುವ ಸಾಧಕರಿಗೆ ಆ ಲಿಂಗದ ದರ್ಶನವಾಗುತ್ತದೆ. ಆಗ ತಾನು ಮತ್ತು ಲಿಂಗ ಬೇರೆ ಬೇರೆ ಎಂಬ ಮಾಯೆ ಇಲ್ಲವಾಗುತ್ತದೆ. ದೇಹವೆಂಬ ಮರದೊಳಗೆ ಅವ್ಯಕ್ತವಾಗಿರುವ ಜ್ಞಾನವೆಂಬ ಅಗ್ನಿಯು ದೇಹಭಾವ ಮತ್ತು ಜೀವಭಾವಗಳನ್ನು ನಷ್ಟ ಮಾಡಿದಾಗ ಜ್ಯೋತಿ ಸ್ವರೂಪವಾದ ಲಿಂಗವೇ ತಾನಾಗಿ ಸಾಧಕನು ನಿಲ್ಲುವನೆಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಇನ್ನೊಬ್ಬರ ಖುಷಿಗಾಗಿ ಸೋಲುವುದೇ ನಮ್ಮ ನಿಜವಾದ ಗೆಲುವು. ಆ ಸಾರ್ಥಕ ತ್ಯಾಗದಲ್ಲಿ ಪರಹಿತ ತುಂಬಿರುತ್ತದೆ. ಜೀವನ ಅನ್ನೋದು ಪೈಪೋಟಿಯಲ್ಲ. ನಮ್ಮ ಬದುಕನ್ನು ನಾವೇ ಅನುಭವಿಸುತ್ತಾ ಖುಷಿ ಪಡಬೇಕೇ ವಿನಾ ಇನ್ನೊಬ್ಬರಿಗೆ ಹೋಲಿಸಿಕೊಂಡು ಇರುವ ಸುಖ ಕಳೆದುಕೊಳ್ಳಬಾರದು. ಶರಣು ಶರಣಾರ್ಥಿಗಳು.